ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದ್ ಕಡೆ ಮಾತು ಬಹಳ ಚಂದ ಹೇಳ್ತಾರ.
ಮಾತ ಏನ್ ಹೇಳ್ಯಾರಿಪ್ಪ ಮಾತ?
ಉಳ್ಳವರು ಶಿವಾಲಯ ಕಟ್ಟುವರಯ್ಯ, ನಾನೇನು ಕಟ್ಟಲಿ ಕಡು ಬಡವನು.
ಹೌದು ಹೌದು
ಎನ್ನ ಕಾಲೇ ಕಂಬ ದೇಹವೇ ದೇಗುಲ,
ಹೌದು ಹೌದು
ಶಿರವೇ ಹೊನ್ನಿನ ಕಳಸ ನೋಡೆಂದ ನಮ್ಮ
ಹೌದು
ಕೂಡಲ ಸಂಗನ ಶರಣ ಅಂತ ಹೇಳಿ ಹಿಂಗ ಶರಣಾದಿ ಪ್ರಮುಖರು ಹೇಳಿ ಹೋಗ್ಯಾರ ಬಸವಣ್ಣ.
ಹೌದಿಪ್ಪ ಹೌದು. ಹೌದಿಪ್ಪ ಹೌದು.
ಈ ಮಾತು ಯಾಕೆ ಹೇಳಬೇಕಾಗ್ಯದಂದ್ರ,
ಇದೇ ಮಾತು ಯಾಕೆ ಹೇಳೋದೈತಿ ಬಾಬಾ?
ಒಬ್ಬ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತು ಇದ್ದ ಮನುಷ್ಯ
ಬೆಳ್ಳಿ ಬಂಗಾರ
ಎಲ್ಲ ಇದ್ದವ ಏನ್ ಮಾಡ್ತಾನ?
ಏನ್ ಮಾಡ್ತಾನಿಪ್ಪ?
ಗುರುನಾಥಗ ಗಚ್ಚಿನ ಗುಡಿ ಕಟ್ಟಿಸಿ ಮ್ಯಾಗ ಬಂಗಾರದ ಕಳಸಾನೆ ಇಡ್ತಾನ.
ಹೌದು ಹೌದು. ರೊಕ್ಕ ಇಲ್ಲಾರ್ದವ ಅದು ಎಂತ ಗುಡಿ ಕಟ್ತಾನ?
ರೊಕ್ಕ ಇಲ್ಲಾರ್ದವನು ಒಂದು ಗುಡಿ ಕಟ್ಟಿಸ್ಯಾನ.
ಅದು ಎಂತ ಗುಡಿ?
ಅದು ಎಂತ ಗುಡಿ?
ಎಂತದ್ರಿಪ್ಪ?
ಪಂಚಮಹಾಭೂತಗಳ ತುಂಬಿರ್ತಕ್ಕಂಥ ಶರೀರಕ್ಕ
ಈ ಶರೀರದಕ್ಕ
ಬಸವಣ್ಣವರು ಹನ್ನೆರಡನೇ ಶತಮಾನದೊಳಗ ಗುಡಿ ಎತ್ತು ಕರೆದಾರ.
ಅದು ಎಂತ ಗುಡಿ?
ಈ ಶರೀರ ದೇಗಲ ಆಗಿ ಪರಿವರ್ತನೆ ಆಗಬೇಕಾದ್ರ
ಹೌದು.
ಹೊಲದಾಗ ಕಸ ಎದ್ದಾಗ ಹ್ಯಾಂಗ ನೀವು ಕಂಟಿ ಕಣಗಿಲ ಕಡ್ದ ಹೊರಗೆ ಹೋಗಿತ್ತೀರಿ ನೋಡು ಹೊಲದಾಗ.
ಹೊಲದಾಗ. ಹಾ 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 ಹಾ.
ಈ ಶರೀರದೊಳಗ ಹೊಲಸಲ್ಲ,
ಅದು ಎಂತ ಹೊಲಸ?
ಇದರೊಳಗಿರ್ತಕ್ಕಂಥ ಹೊಲಸಂತಾದ ಬಸವಣ್ಣ.
ಯಾವದಿಪ್ಪ?
ಕಾಮ, ಕ್ರೋಧ, ಮದ, ಮತ್ಸರ, ಲೋಹ, ಮೋಹ.
ಹೌದು. ಇದು
ಇದು ಈ ಶರೀರದೊಳಗಿನ ಹೊಲಸ.
ಇರ್ತಕ್ಕಂಥದ್ದು ಹೊಲಸ.
ಹೌದಿಲ್ಲ?
ಹೌದು.
ಇದಕ್ಕ
ಹಾ ಹಾ
ಬುದ್ಧಿ ಅನ್ನುವಂತ
ಹೌದು.
ನೇಗಿಲ ಹಚ್ಚಿ ಹೊಡೆದು ಈ ಹೊಲಸು ಕಡೆಕ್ ಮಾಡ್ದೇವಪ್ಪ ಅಂತಂದ್ರ
ಹೊಡೆದು ಅದು
ಆತ್ಮ ಅನ್ನುವಂತ ಪರಮಾತ್ಮ ಈ ಶರೀರದೊಳಗೆ ಸದಾ ವಾಸ ಮಾಡ್ತಾನ.
ಹೌದು
ಇದು ಒಂದು ಗುಡಿಯವ.
ಹೌದು.
ಇದಕ್ಕೆ ನೋಡು, ಕಂಬನೇ ಎರಡು ಕಾಲವ.
ಹೌದಾ?
ಇದೇನು ಗುಡಿ ಎತ್ತಿರ್ ನೋಡಿ ನೀವು, ಗರ್ಭ ಗುಡಿ ಅಂತ ಹೇಳಿ.
ಹಾ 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 ಹಾ.
ಇದು ಶರೀರ. ಇನ್ನು ದೇವ್ರ ಗುಡಿ ಮ್ಯಾಗ ಕಳಸಿರ್ತಾರ ಈ ತಲಿ.
ಹೌದು ಹೌದು. ಅಂದ್ರ ಈ ರುಂಡನೇ ನಿಮ್ಮ ಕಳಸೇನ್ರಿ?
ನಂದಲ್ಲ ಮಗನ ಎಲ್ಲಾರಿಗೆ.
ಹಾ ಹಾ ಹಾ.
ಹೌದಿಲ್ಲ?
ಹೌದು ಹೌದು.
ಅವನಿಗೆ ಅದೇವ.
ನೀ ಅಡ್ಡ ಬರ್ತೀಯ ಅವ್ವ? ಹೌದು, ಬರಬರಿ.
ಅದಕ್ಕ ಯಾಕಪ್ಪ ಅಂತಂದ್ರ ಬಾಳ ಚಂದ ತಾವೆಲ್ಲರೂ ಇವತ್ತ
ಹಾ ಹಾ. ಯಾಕ್ರಿಪ್ಪ? ಬರೇ ಚಂದ ಕೂತಾರ.
ಲಕ್ಷ್ಮೀದೇವಿ ಜಾತ್ರೆ ಮಾಡಿ
ಹೌದು.
ಹ್ಯಾಂಗ ಕುತ್ತಾದಿಲ್ಲಿ ನಮ್ಮ ಅವನ ಬಳಗಪ್ಪ ಅಂತಂದ್ರ,
ಹೆಂಗಪ್ಪ ಹೆಂಗ್ ಕೂತದ? ಮೂರ್ ದಿನ ಓಡಾಡಿ ಹೈರಾಣ ಆಗ್ಯಾರ, ಹೈರಾಣ ಮೂರ್ ದಿನ ಜಾತ್ರ್ಯಾಗ.
ಏ ಮಗನ ಜಾತ್ರ್ಯಾಗ ಅಟ್ಟ ಹೈರಾಣಾದ್ರ ಲಕ್ಷಣ ಹೆಂಗದ ನೋಡ ಅವ್ರ ಮಾರಿ ಮ್ಯಾಗ.
ಹೆಂಗ ಅದು ನೋಡು.
ಸಾಕ್ಷಾತ್ ಗುಡ್ಡಾಪುರದ ಹನುಮ ಚಿಂಚಲಿ ಮಾಯಮ್ಮ ಚಿತ್ತಾಪುರ ಎಲ್ಲಮ್ಮ ಶಿರಸಂಗಿ ಕಾಳಮ್ಮ ಗತ್ತರಿಗೆ ಭಾಗಮ್ಮ ಕುತ್ತಂಗಾಗ್ಯದ ಮಗನ.
ನಿಮ್ಮ ಅವನ್ ಮಾರಿ, ನಿಮ್ಮ ಅವನ್ ಮಾರಿ ಗುಡ್ಡಪ್ಪರದಾನ ಮನೂರೆಲ್ಲ ಚಿಂಚಿನ ಮಾಯಮ್ಮ ಆಗ್ಯದ ಅಂತ ಹೇಳ್ತಿ.
ಹೌದು ಹೌದು ಹೌದು
ಚಿಂಚಿನ ಮಾಯಮ್ಮ ಟೀಕಾ ಯಾವಾಗ ಸಿಗ್ತದ ಕೂತಾಳಕಿ ನೋಡಿ. ಮಾಯಿ ಹ್ಯಾಂಗ ಕೂತಾಳ? ಹಾ ಹಾ, ಯಾಕ್ರಿಪ್ಪ?
ಹೌದಿಲ್ಲ? ಯಾಕಪ್ಪ ಅಂತಂದ್ರ ಜಗತ್ತದೊಳಗ ನೀ ಯಾರಿಗಾರ ಟೀಕಾ ಮಾಡು, ಅವಾಗ ನೋಡ್ರಿ ಒಂದ್ ಸ್ವಲ್ಪ ಶಾಂತ.
ಹೌದು. ಹಾ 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 ಹಾ, ಅವ್ರು ಯಾಕೆ ಅಟ್ಟು ದಾಂಡ್ಲಿ ಮಾಡಕತ್ತಾರ ನಿಮಗ್ ಗೊತ್ತಿಲ್ಲ.
ಯಾಕ ಯಾಕ?
ಏ ಎಲ್ಲಕ್ಕ ಮನಿಗ್ ಹೋಗಮ್ ನಡಿ, ಇವ್ರದೇನು ಕೇಳ್ತಿ? ಮನ್ಯಾಗ ಹೋಗಿ ಕೂತ್ರ ಮನಗಂಡ್ ಚಲೋ ಧಾರಾವಾಹಿ ಹತ್ತ ಪುಟ್ಟಗೌರಿ ಶಿಂಗಾರಿ ಬಂಗಾರಿ ಕಲ್ಯಾಣಿ ಧಾರಾವಾಹಿ ಬಟನ್ ಹೊಡಿದು ನೋಡುದು.
ಹಾ ಹಾ ಮತ್ ಇಲ್ಲೇ ಕೂತಾರಲ್ಲ
ಈ ಶಿರ ವಜ್ಜಾಗ್ಯದ ಅವ್ರಿಗೆ ಮುತ್ಯಾನ ಆಯ್ದು. ಹೌದು.
ಹಿಂಗತಿ ಇರ್ಲಿ.
ಹಾ ಹಾ, ಒಟ್ರು ಕುತ್ತಿದ ಅಟ್ಟೆ ಆಗ್ಯದ, ನಮ್ಮ ಆಯಿ ಕುತ್ತಿದ ಅಟ್ಟೆ ಆಗ್ಯದ, ಚಸ್ಮಾದ ಆಯಿ.
ಹೌದು, ನೀ ಏನು ಹೊತ್ತೊಂಡದ್ರಾಗ ಆಯಿ ಕಡೆ ಏನ ಇದ್ದಂಗ ಕಾಣ್ತದ ನಿಂದು.
ಇಲ್ಲ ಆಯಿ ಮೊಮ್ಮಗ ನಾನು.
ಹೆಂಗತಿ?
ಹಾ ಹೌದು.
ಅದಕ್ಕೆ ಇರ್ಲಿ. ಆಯಿ ಮೊಮ್ಮಗ ಆಯಿ ನೀವಿಬ್ರಿಗೆ ಬಿಟ್ಟಿದ್ದು ಅದೇ ಇರ್ಲಿ. ಯಾಕಂದ್ರ ನೀ ಆಯಿ ಇಟ್ಟು ಹಿಡ್ಕೊಂಡು ಮಾತಾಡಿದ್ರಲ್ಲಿ ಮಂದಿ ಬಾಳತ್ತಮ್ಮ.
ಇಲ್ಲ
ಹೌದಿಲ್ಲ?
ಇಲ್ಲ ಇಲ್ಲ, ನೀವು ಇರ್ಬೇಕು ಯಾವ ತಾಯಿ.
ಎಲ್ಲರೂ ಬೇಕೇ.
ಹೌದು.
ಅದಕ್ಕೆ ಬಸವಣ್ಣ
ಹಾ ಹಾ, ನಾಯಿಗೆ ಹೋಗಾಗ ಆಯಿಗೆ ಒಂದು ಮೊಬೈಲ್ ಇಸ್ಬಿಟ್ಟು ಹೋಗ್ತೀನಿ ನಾನು.
ಎದಕ್ಕ
ಸ್ಕ್ರೀನ್ ಟಚ್, ಸ್ಕ್ರೀನ್ ಟಚ್
ಹೆಂಗ ಎದಕ್ಕೂ
ಮಾತಾಡಕ.
ಮಾತಾಡ್ಲಕ್ಕ
ಮೊದಲು ಬಂದಿದ್ದು ನೋಡ್ರಿ ಲ್ಯಾಂಡ್ ಫೋನ್ ಅಂತೇಳಿ ಒತ್ತು ಎತ್ತುದು ಬರೆಯವು.
ಮೊದಲೇನು
ಮೊದಲ ಹಿಂದಕಿನ ಕಾಲದಾಗ ಎತ್ತುದಿತ್ರಿ, ಕಿರ್ರ ಕಿರ್ರ ಅನ್ನೋ ಸುಮ್ಮ ಎತ್ತಿ ಬಿಡುದ್ರಿ.
ಈಗ
ಈಗ ಎರಡನೇ ಸ್ಟೆಪ್ಪಿಗೆ ಬಂದಾವ ನೋಡ್ರಿ ಒತ್ತುದು ಬಟನ್. ನಮ್ಮ ಹೇಳ್ತಾಳ ನೋಡಲಿ, ಬಟನ್ ಹೊಡಿದತ್ರಿ.
ಈ ಮೂರನೇ ಸ್ಟೆಪ್
ಮೂರನೇ ಸುಮ್ಮ ಸುಮ್ಮ ಕತ್ಲಾಗ ಎಲ್ಲಿ ಬೇಕಾದಲ್ಲ ಕೈ ಆಡ್ಸೋದು.
ಅಯ್ಯೋ ಸ್ಕ್ರೀನ್ ಟಚ್, ಅಯ್ಯೋ ಕೈ ಆಡ್ಸು
ಸ್ಕ್ರೀನ್ ಟಚ್ ರೀ. ಆಯಿ ಕೊಟ್ಟು ಹೋಗ್ತೀನಿ ಹೋಗಾಗ ಒಂದು ಮೊಬೈಲ್ ಇಸ್ಬಿಟ್ಟು ಹೋಗ್ತೀನಿ ಹೊಸದು.
ಮಾತಾಡ್ಕೋತ ಕೂತ್ ಬಿಡ್ರಿ.
ಇಬ್ಬರಿಗೆ ಹುಡುಗ ಹಚ್ಚೋದು ಮಾತಾಡಿದ್ರೆ ಎಲ್ಲಿದೆ ಮಮ್ಮ? ಆಯಿ ಇಲ್ಲೇ ಇದೀನಿ ಆಯಿ.
ಹೆಂಗತಿ?
ಹಾ
ಇರ್ಲಿ ನೋಡಲ್ಲ, ಆಯಿಗೆ ರೊಕ್ಕ ಬೇಕಾಗ್ಯಾವ ಮಗನ.
ಹಾ ಹಾ, ಹಾಕ್ಬೇಕಾ ಆಯಿ?
ಅದಕ್ಕ ಇರ್ಲಿ, ಹಿಂಗ ಹಾಸ್ಯ ಏನ ಮುಂದೆ ಮಾಡು ಮತ್ತ
ಹಾ ಹಾ, ಮಾಡೋನು ಹೋಗ ಮತ್ತ ಅಳ್ಸೂನು.
ಆ ಬಳಸೋದು ಬ್ಯಾಡತ್ತಾರ ಅವ್ರು, ಒಟ್ಟು ನಗಸೋದು ಕಾಯಕಟ್ಟೆ.
ಹಾ ಹಾ ಹಾ, ಹೌದು.
ಇರ್ಲಿ, ಬಾಳ ಚಂದ ತಾವೆಲ್ಲ ಕೂತಿರ, ಸ್ವಲ್ಪ ಶಾಂತ ಕುಂದರ್ರಿ.
ಹಾ ಹಾ, ಎದ್ದೋರ್ ನಿಮ್ಮ ಮನೆಗೆ ಅರ್ಧ ಮಂದಿ.
ನೀ ಹೋಗತ್ತೀನಿ ನಾ ಮೊದಲ.
ಹೌದು ಹೌದು, ಟೀಕದ ಮಾತ.
ಹೌದಿಲ್ಲ?
ಹೌದು.
ಯಾಕಂದ್ರ ಆಡ್ತಾರ ಬಾಳ್ರಿವ ಜಗತ್ತದಾಗ ಮಗನ ಯಾರಿಗಾರ ನಿಂದೆ ಆಡ್ಕರೆ ತಾಯಿಗೆ ಆಡಬೇಡ ತಮ್ಮ, ನಿನಗೆ ಎಂದು ಹೇಳ್ಕೊತೆ ಹೊಂಟಿನ.
ಹೆಂಗ್ರಿಪ್ಪ?
ತಾಯಿನಂತಕ್ಕೆ ಬಹಳ ದೊಡ್ಡಕ್ಕೆ ಅದಾಳ ಬಸವಣ್ಣ.
ಬರೋ ನಿಮ್ಮ ಅವನ ಮಾತು ಕೇಳಿ ಬಂದ್ರೆ, ನಿನ್ ಹೆಂಡತಿ ಮಾತು ಕೇಳಿ ಬಂದ್ರಿ ನೀವು.
ಅಲ್ಲೋ ಏನ್ ಆಡ್ತಾರ ಇದು ಮತ್ ಮರ್ತಕ್ ಹಾಡದ್ ಬಿಟ್ಟಕ್ಕೆ ನೀನ್ ಹೇಳ್ತೇ ಹೇಳ ಆಯ ಇದು ತಾಯ.
ಹೇಳು.
ಆಯನ ಆಯಿಗೆ ಆಗ್ತೋಯ್ತು.
ಅಲ್ಲ ಅಲ್ಲ, ನಿನಗ ನಾ ಕೇಳೋದದ, ಮರ್ತಕ್ಕೆ ನಿನಗ ಹಾಡದ ಬಿಟ್ಟಾಳಲ್ಲ, ಏನ ತಾಯಿ ಹಾಡದ ಬಿಟ್ಟಾಳೋ ಏನ ಹೆಂಡತಿ ಹಾಡದ ಬಿಟ್ಟಾಳ ತಿನ್ನ?
ಹಾ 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 ಇಪ್ಪತ್ತೊಂದು ವರ್ಷ ಆಗುತ್ತಾನ ನಿಮ್ಮವ್ವ ನಮಗ ಜಾಕಿ ಜೊಕ್ಕಿನ ಮಾಡ್ಯಾಳ.
ಹೌದು ಹೌದು.
ಇಪ್ಪತ್ತೊಂದು ವಯಸ್ಸಾಗಿಂದ ನಮಗ ಪೀಡ ಹೋಲತ್ತೆ ಹಾಕಿಸಿನ ಒಂದು ಹರಿಯದ ಹುಡುಗಿನ ತಂದು ಲಗ್ನ ಮಾಡ್ಯಾಳ. ಕೇಳಲ್ಲ ನಿಮ್ಮ ಅವ್ಗ.
ಅಂದ್ರ ಅಲ್ಲಿಗೆ ಜಟ್ಟ ಕಡಿತು.
ಮುಗೀತು ನಿಮ್ಮದು.
ಇನ್ನು ತಾಯಿ ಋಣ ನಿನ್ ಮ್ಯಾಗ ಏನೂ ಇಲ್ಲ.
ಯಾವಿ ಕುಚ್ಚಿ ಬಿಬಿ ನಾಯಿ ಗಾಯ್ಕೊತಾಳ ನಿಮ್ಮಗ.
ಹುಚ್ಚ, ಹಂಗ ಮಾತಾಡಬೇಡ.
ಹೆಂಗಪ್ಪ?
ತಾಯಿ ನಂತಕ್ಕೆ ಬಹಳ ದೊಡ್ಡಕ್ಕಿದ.
ಹುಚ್ಚದಿನಿ ಹುಚ್ಚ.
ಇದ್ರಾಗೂ ನಾನು ಹುಚ್ಚೆ.
ಹೇಳ್ತನಕ್ಕಿ ಬಾಳ ಹೆಚ್ಚತ್ ಹೇಳು.
ಹೇಳ್ತಿ ಹ್ಯಾಂಗ ಹೆಚ್ಚತಿ?
ಈ ಸದ ಇಲ್ಲಿ ಬಂದೇವ್ರಿ ಹಾಡ್ಕಿಗೆ.
ಬಂದಿಲ್ಲ.
ನಮ್ಮ ಅಮ್ಮಗನ್ನ ಗುಲಾಲ್ ಹಚ್ಚಾನ, ಬಂಡ್ರ ಹಚ್ಚಿರ್ತಾನ, ಕುರ್ಕುರಿ ಹಾಕ್ಯಾನ, ಕಿರಿಕಿರಿ ಮಾಡಬೇಡ ಅಂತ ಹೇಳ್ಯಾರ ಚಿಕ್ಕಡಿಯವರು.
ಹೌದು
ಓಸ್ರಿಗೆ ಒಂದೊಂದು ಹೂವು ಹಾಕ್ಯಾರ.
ಹೌದು.
ಈ ಒಗದ್ ಹಾಕೋರು ಯಾರು? ನಮ್ಮ ಹೆಣ್ಮಕ್ಳು. ಚಾ ಕೊಡ್ಸೋರು ಯಾರು? ನಮ್ಮ ಹೆಣ್ಮಕ್ಳು. ಹಾಸಿಗೆ ಮಾಡೋರು ಯಾರು? ನಮ್ಮ ಹೆಣ್ಮಕ್ಳು. ಜಳಕ ಮಾಡೋರು ಯಾರು? ನಮ್ಮ ಏ ಜಳಕ ನಾ ಮಾಡ್ತೀನಿ. ಐನ ಎಲ್ಲಾ ಹೆಣ್ಮಕ್ಳು ಮಾಡ್ತಾರೆ. ನಿಮ್ಮ ಅವನ ಕೈಲಿ ಏನೂ ನೀಗಲ್ಲ ನೋಡು.
ಹುಚ್ಚ, ನಿನಗೆ ಇಟ್ಟೇ ಗೊತ್ತದ.
ಅಲ್ಲಿ ಕುತ್ತ ನೋಡು, ಅಣಿ ಮಾಡಿಸ್ಕೇಳ್ರಿ ನಿಮ್ಮ ಅವ್ಗ ನಗ್ತಾಗ.
ಏಯ್ ಮಗನ, ಹಂಗಲ್ಲ.
ಹೆಂಗ?
ಇದು ನೀ ಬೆಳೆದ ದೊಡ್ಡವಾದ ಮ್ಯಾಗ, ನೀ ಹುಟ್ಟುಕ್ಕಿಂತ ಮೊದಲ ತಾಯಿ ಇತ್ತಂತಕ್ಕಿ ನಿನಗ ಒಂಬತ್ತು ತಿಂಗಳು ತನ್ನ ಹೊಟ್ಟಿ ಒಳಗೆ ಇಟ್ಟುಕೊಂಡು ನಿನಗ ಹಳದಿ ಮರ್ತ್ಯ ಕೊಡ್ಬೇಕಾದ್ರೆ ಹುಚ್ಚ ಸಾವಿರ ಚೇಳ ಕಡೋಟ ಸಂಕಟ ತಾಯಿಗೆ ಅದರ ನಿನಗಾದೇನತ್ತಿನ.
ಹಾ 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 ಏನ್ ಹೇಳಿದ್ರಿ? ಸಾವಿರ ಚೋಳ ಕಡ್ದಟ್ಟು ತ್ರಾಸ ಮಾಡ್ಕೊಂಡ್ ನಿಮ್ಮವ್ ಹಡ್ದ ಅಂತ ಹೇಳ್ತಿ.
ಹೌದು
ಕರೆ ಕರೆ ಬೀರದೇನೋ ಲಕ್ಷ್ಮೀ ದೇವ ಹಾನಿ ಮಾಡಿ ಕೇಳು.
ಹೌದು.
ಅವ್ರು ಹಡಿಬೇಕತ್ತ ಹೊಡೆದಾರ ಏನ್ ಕೇಳು.
ಮತ್ ನಿನಗೇನು ಬ್ಯಾಡ ತಡದಾರೇನು ಮಗನ?
ರಡ್ಯಾಂಗ ಹೊಡೆದಾರ, ನಾವು ಹುಟ್ಟಂಗ್ ಹುಟ್ಟೇವಿ.
ಅಂದ್ರೆ ನೀ ಏನ್ ತ್ರಾಸ ಮಾಡ್ಕೋತ ಹೇಳಿಲ್ಲ ಅವ್ರಿಗೆ.
ಆಹಾ, ಕ್ಯಾಬಿ ಕುಚ್ ಬಿಬಿ ನೈ.
ಅವ್ರ ಅಡ್ಯಾಗ ಆಡದಾರ.
ಅವ್ರು ಯಾಕೆ ಹಡ್ದಾರ ನಿಮಗ್ ಗೊತ್ತಿಲ್ಲ.
ಯಾಕ ಯಾಕ
ಗಂಡರ ಮನೆ ಹೆಸರು ಹೇಳುದು, ತವ್ರ ಮನೆ
ಏನದು?
ಕಬ್ರಿಗುಂಡ.
ಹಂಗಲ್ಲ ಮಗನ, ಜಗತ್ತಿನಾಗ ಅದರ ಆಶೆಕ್ಕಾಗಿ
ಮತ್ತೆ ಹೆಂಗ? ಇವತ್ ತಿಂದಾನ ಹೊಸಲ್ಯಾ ತಿಂದಾನ ಹೌದಾ?
ಯಾ
ತನಗ
ಜಗತ್ತಿನಾಗ ಎಲ್ಲ ತಾಯಿದಾರ ಅದರ ಆಶೆಕ್ಕಾಗಿ ಮಗನ ಹಂಗಿರೋದಿಲ್ಲ.
ಮತ್ತೆ ಹೆಂಗಪ್ಪ?
ನೀ ತಪ್ಪು ತಿಳ್ಕೊಂಡಿ.
ಹೆಂಗ?
ಆಯ್ತು, ಇದನ್ನೂ ಒಂದು ಬಿಟ್ಟು ಬಿಡೋಣ. ನೀ ಸಬ್ಸಿಡಿ ಯಾಕೆ ಬರ್ಲಕ್ ಇದಕ್ಕೂ ಅಡ್ಡ ಹಚ್ಚಲಕತ್ತಾನ.
ಹೌದು. ಹಾ ಹೌದು ಹೌ ಹಾ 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 ಇದ್ಯಾ?
ನೀ ಬೆಳೆದ ಮ್ಯಾಗ ತಮ್ಮ, ಬೆಳೆದ ಮ್ಯಾಗ ನೀ ಸಣ್ಣ ಕೂಸಿದ್ದಿ. ಎಟ್ಟಪ್ಪ, ಎರಡರಿಂದ ಮೂರು ವರ್ಷ ಊರೆಲ್ಲ ಹರಿಗಾಡಿ ಹುಟ್ಟು ಮೈ ಹೊಲಸು ಮಾಡ್ಕೊಂಡ್ ಬರ್ತಿದ್ದಿ.
ಮೂರು ವರ್ಷ. ಹೌದೌದು.
ತಾಯಿ ನೀ ಬರೋದ್ರಾಗ ಊಟಕ್ಕೆ ಕೂತಿದಳು, ಮಗ ಮೈ ಹೊಲಸು ಮಾಡ್ಕೊಂಡ್ ಬಂದಾನಂತ ಹೇಳಿ ಉಣ್ಣುವಂತ ತಾಟ ಸರಿಸಿ ನಿಂದು ಏಸಿಗೆ ಎಲ್ಲ ಬಳದ ಮೈ ತೊಳೆದಾಳ ಹುಚ್ಚ.
ಹೌದು. ಹಾ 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 ಹಾ
ಅದ್ರ ಅರುವರು ಹಿಡಿದು ನಾ ಮಾತಾಡತ್ತೀನಿ.
ಅದು ಸಣ್ಣವಿದ್ದ ಮಾಡಿರ್ಬೇಕಪ್ಪ.
ಹಾ ಹಾ
ಈಗ ಮೂರ್ ಮೂರ್ ಕಿಲೋಮೀಟರ್ ಬೀರೋಣಿ ಕೇಳಿ ಹೋತೇವೆ ನಾವು. ತೀನ್ ಕಿಲೋಮೀಟರ್ ಜಾಯಿಂಗೆ ಕಿಕ್ ಮಾರಂಗ ಚುಪ್ ಜನ ಗೊತ್ತಾಗ್ಯದ ನೋಡ ನೀವು.
ಸಣ್ಣ ಅಂದ್ರ ಮೂರು ಕಿಲೋಮೀಟರ್ ಹೋಗ್ತೇನೆ ಹಂಗಾಯ್ತು.
ಹಾ
ಅಂದ್ರ ತಾಯಿದೇನೋ ಇಲ್ಲ ಇವ್ರಾಗ.
ಆಹಾ,
ಇನ್ನೊಂದು ಕೊನೆ ಮಾತು ಕೇಳೋದ ಇವಾಗ ಅವನಿಗೆ.
ನಾ ಸುಳ್ಳು ಹೇಳುದು ದುರ್ಗಪ್ಪನ ಕೇಳಿ ಹೋತಾನಿಲ್ಲ.
ಇನ್ನು ಒಂದ ಸತ್ಯದ ಮಾತು, ಕೊನೆ ಮಾತು ಕೇಳೋದದ ಮಗನ, ಇದ್ರಾಗ ಸುಳ್ಳು ಹೇಳಿದ್ರ ನಡೆಯಲ್ಲ.
ಏನ್ ಹೇಳ್ಬೇಕತ್ರಿ? ಹೌದ್ ಹೌದು, ಸತ್ಯದ ಮಾತಾಡೋದು ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖ ಇಲ್ಲ ಅಂತ ಹೇಳ್ಯಾರ.
ಹೌದಿಲ್ಲ? ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಹೆಂಗ ಮಾತ?
ಏನ್ ಮಾತ?
ನೀ ಇಟ್ಟು ಜನಕ್ಕೆ ನಗಸ್ತಿ, ದಿನ ಒಂದು ಊರ್ ಹಾಡ್ಕಿಗೆ ನನ್ನ ಸಂಗಟ ಬರ್ಲಾಕತ್ತೀರಿ.
ಹೌದು ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಎಲ್ಲಾ ಕಡೆ ತಿರುಗಾಡ್ಲಕತ್ತೀವಿ.
ಹೌದು ಹೌದು.
ನೀ ಇಟ್ಟು ನಗಸೋದು, ಇಟ್ಟು ಮಾತಾಡೋದು, ಬೆಳೆದು ಇಟ್ಟು ದೊಡ್ಡವ ಆಗ್ಬೇಕಾದ್ರ ಏನ ತಾಯಿ ಎದಿ ಹಾಲು ಕುಡಿದು ಬೆಳೆದ ದೊಡ್ಡವ ಅದೇೋ ಏನ ನಿನ್ನ
ಹಾ ಹಾ ಹಾ. ಏಯ್, ಮುಂದಿನ ವಜ್ಜ ಹೋಗ್ತದ, ಮಾತಾಡಿದ್ರೆ ಬೇಡ ಬೇರೆ ಆಗ್ತದ.
ಇಲ್ಲ ಅಂತ ಹೇಳಲ್ಲ.
ಹುಟ್ಟಿನ ಆಣೆ ಮಾಡಿಸಿ ಕೇಳ್ಸು.
ಆ
ನಿಮ್ಮವನ ಎದಿ ಹಾಲನ್ನ ಕುಡಿದು ಬೆಳೆದಿಲ್ಲಪ್ಪ.
ಏನ ಅಡ್ಡಿದೀವ ಮನುಷ್ಯ?
ಹುಟ್ಟಿನ ಮೂರ್ ದಿನಕ್ಕೆ ಸಕ್ಕರೆ ನೀರು ಹಾಕಿ ಕೇಳ, ಆಣೆ ಮಾಡಿಸಿ.
ಹೌದು, ಸಕ್ಕರೆ ಹಾಕಿರಿ ಅವನಿಗೆ.
ಹಾ, ಕೇಳಲ್ಲ.
ಆಯ್ತು ಮಗನ, ಒಟ್ಟೆ ತಾಯಿ ಎದಿ ಹಾಲು ಕುಡ್ದಿಲ್ಲ ನಂಗೆ ಲಕ್ಷ್ಮೀ ದೇವಿಯನ್ನು ಸಾಕ್ಷಿ ಮಾಡಿ ಹೇಳೋ ನಾವು.
ಹಾ ಹಾ. ಓ ಯವ್ವ ಕೊಡ್ದೀನಿ.
ಹಾ, ಅದಕ್ಕ
ಆದ್ರೆ ನಿಮ್ಮವನು ಕಳ್ಳ ಸುಮಾರೇ ನೋಡು,
ಇನ್ನಾನು ಸುಮಾರು
ಗುಣ ಸುಮಾರು, ಬಹಳ ಸುಮಾರ.
ಹೆಂಗತಿ
ಒಂದು ಕಾಯ ಜಾತ್ರೆಗೆ ಹೋಗಿರ್ತಾವ ಮೊಮ್ಮಕ್ಕಳು ಕರ್ಕೊಂಡು,
ಸಂತ್ಯಾಗ ಹೋಗ್ಯಾಳ, ಮಾಡ್ಕೊಂಡು ಹೊಂಟಾಳ ಹೊಳಿ.
ಮಗ್ಗಲ ಮನೆ ಮಲ್ಲಕ್ಕನ ಕರ್ಕೊಂಡು ಜಾತ್ರೆಗೆ ಹೋಗಿರ್ತಾವ.
ಹೌದ್ ಹೌದ್.
ಒಂದು ಕಾಯಿ ಹೆಗಲ ಮೇಲೆ ಕುಂದ್ರಸ್ಕೊಂಡಿರ್ತಾವ,
ಒಂದಕ್ಕೆ ಹೆಗಲ ಮ್ಯಾಗ,
ಒಂದಕ್ಕೆ ದರ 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 ಎಳಿತಿರ್ತಾವ ಕೂಸುಗಳು.
ಒಂದ್ ಹೆಗಲ ಮ್ಯಾಗದ, ಒಂದ್ ಕೈಯಾಗದ, ದರ ದರ ಎಳಿಲಕತ್ತಾಳ.
ನಮ್ಮವ್ವ ಚಸ್ಮಾದಾಯಿ ಬಂದು ಕೇಳ್ತಾಳ, ಏ ನಿನ್ನ ಕೋಡಿ ಹುಚ್ಚ ಕೋಡಿ ಹುಚ್ಚ ಕೋಡಿ ಮ್ಯಾಗಿಂದ ಯಾರು?
ಇದ್ರಿಗೆ ಏನತ್ತ ಏನಂದ್ರು?
ಹಾ, ಇವ ಬೇಕತ್ಲೆ ಮಾಡ ನಮ್ಮದ್ರಾಗೆ.
ಇರ್ಲಿ. ಹಾ,
ಮ್ಯಾಗಿಂದ ಯಾರು ತಳಗಿಂದ ಯಾರು? ಅನಿಲ ಕೋಡಿ ಹಿಂಗೆ ಕೇಳ್ತತ್ ಕೇಳೋ ಮಗನ ಮನೆ ಮಲ್ಲಕ್ಕ ಮುದುಕಿ.
ಹೌದ್ ಹೌದ್.
ಅಯ್ಯಕ್ಕ ಇದು ಮಗಳ ಮಲ್ಲೊಂದು ಮಗಳ ಮಲ್ಲೊಂದು.
ಮ್ಯಾಗಿಂದು ಮಗಳ ಮಲ್ಲ ಒಂದು, ಕೆಳಗಿಂದು
ಹಾ, ಆ ಕರ್ಣನ ಆಟೆ ಬಸಂದು
ಅಂದ್ರೆ ಇಲ್ಲಿ
ಅದು ತಾಯಿ ಬಲಿಟ್ಟು ಸುಮಾರು ಮೂವತ್ತ.
ತಾಯಿ ಬಲಿ ಇಟ್ಟು ಸುಮಾರು ಗುಣ ಅದ ಮಗನ.
ಹೌದೌದು.
ಹಂಗಲ್ಲದು, ಮಕ್ಕಳು ಎಂದರೆ ಒಂದಿನ ಹೆಣ್ಣು ಮಕ್ಕಳು ಬಂದಿರ್ತಾರ, ಅವಕ್ ಅಪ್ರೂಪ್ ಮಾಡಿ ಕಳ್ಸಿದ್ರ ಯಾಕೆ ಮಾಡ್ತಾರ ಅನ್ನೋದು ಇದಕ್ಕೆ ಅರಿವಿಲ್ರಿ ಮೊದಲ.
ಹಾ ಹಾ ಹೌದು. ಯಾಕ್ರಿಪ್ಪ?
ಹೆಣ್ಣು ಮಕ್ಕಳಿಗೆ ತಾತ್ಸರ್ಯ ಮಾಡಿದ್ರ ಮಗಳ ನಿನ್ನ ಹೊಲದಾಗ ಶೀಮ್ಗಾಲ ಬೀಳ್ತೈತೆ. ತಾಯಿ ಇದ್ದಂತ ಹೆಣ್ಣು ಮಕ್ಕಳಿಗೆ ರಂಬಿಸಿ ಕಳಿಸ್ತಿರ್ತಾಳ, ಅದರ ಇಡೀ ನಿನ್ನ ಸಂಬಂಧ ಮಾಡ್ಯಾಳ ತಾಯಿಯಲ್ಲಿ.
ಹುಂಡ ಬಂಗಾರ ಏನು ಬೇಕಾಗಿಲ್ಲ ಪರಮಾತ್ಮನ ನೀ.
ಹೌದಾ ಹುಲಿ ಶಬಾಷ್. ಬೆಕ್ಕಾದಂಗ ಹತ್ತು ಹೆಣ್ಣು ಹಡಿರವ, ಎಂತ ಹಳೆದಾರ ಸಿಕ್ಕ್ರಿ ಹೇಳಿ ಕೇಳ್ತೀರಿ.
ಹೌದು, ಹುಂಡ ಬಂಗಾರ ಏನು ಬೇಡ.
ಹೊಟ್ಟೆ ಏನೋ ಬೇಡಿ.
ಹಾ ಹಾ.
ಏ ಬಾರಿ ಕೆಲಸ ಮತ್ ಬಾ.
ಮಾರುತಿ ಕಾರ ಮೊದಲ ಬಿಲ್ಡಿಂಗ ನಿನ್ನ ಮಗಳ ಮಾರಾಣಿ.
ನಮಸ್ಕಾರಪ್ಪ.
ಯಾಕಪ್ಪ?
ನೀ ನಾಳೆ ದಿನ ನಾನು ಹಾಡ್ಕಿ ಬರ್ಬೇಡ.
ಯಾಕ ಬಾಬಾ?
ಅಲ್ಲ, ಹೊಂಡ ಏನೋ ಬ್ಯಾಡತ್ತ.
ಹೌದು
ಮಾರುತಿ ಕಾರ್ ಆರು ಮಜಲು ಬಿಲ್ಡಿಂಗ್ ಅಲ್ಲೂ ಸುಮ್ ಡೊಳ್ಳಿನ ಪದ ಹಾಡಿ ಆಟೋ ಇಟ್ಟು ಆ ಕಡೆ ಈ ಕಡೆ ಹೊಟ್ಟೆ ತುಂಬಿಸ್ಕೊಳಕತ್ತೀವಿ.
ಹೌದೌದು. ಹಾ ಹಾ.
ಮತ್ತ ಇದಕ್ಕಿಟ್ಟ ಕಣ್ಣು ಹಾಕಿ ಅಂದ್ರ ಮತ್ತೆ ಎಲ್ಲಿ ತಂದು ಕೊಡುದು ಅತ್ತಮ್ಮ?
ಗೌಡ್ರ, ಗೌಡ್ತಿ ಸಂಬಂಧ ಮೂರ್ ಎಕರೆ ಮಡ್ಡಿ ಬಿಟ್ಟಿರಲ್ಲ, ಅದು ಮಾರಿ ಕೊಡ್ರಿ.
ಹೆಂಗ?
ಅಲ್ಲ, ಎಲ್ಲಿ ಕಣ್ಣು ಹಾಕ್ಯ ನೋಡ್ರಿ ಮಗ. ಹಂಗಾದ್ರೆ ನೀ ಏನ್ ನಮ್ಮ ಮ್ಯಾಳಿಗೆ ಬರೋದು ಬೇಡಪ್ಪ, ಮಡ್ಡಿ ಮತ್ತೆ ನೀನ್ ಹೇಳಕ್ಕಾಗೈತೈತಿ.
ಇರ್ಲಿ ಇರ್ಲಿ ಇರ್ಲಿ.
ಹೌದಿಲ್ಲ?
ಹೌದ್ ಹೌದ್.
ಅದಕ್ಕೆ ಇರ್ಲಿ ಅನ್ನ ಆತ್ಮೀಯ ಬಂಧುಗಳೇ, ತಾವೆಲ್ಲ ಇಲ್ಲಿವರೆಗಿನ ಬಹಳ ಚಂದ ನಕ್ಕಿರಿ.
ಓ ನಕ್ಕಿರಿ.
ಇನ್ನು ಸ್ವಲ್ಪ ವಿಷಯದ ಕಡೆ ಗಮನ ಹರಿಸೋದದ, ಹೌದಿಲ್ಲ?
ಮಾತಾಡಿ. ಹಾ ಹಾ.
ಹಾ, ಇನ್ನ ಮಾತು ಹೆಂಗಪ್ಪ ಅಂತಂದ್ರ,
ಹೆಂಗ್ರಿಪ್ಪ?
ತಾವೆಲ್ಲ ದೈವ ಒಂದ ಒಪ್ಪಿಗೆಯನ್ನ ಕೊಟ್ಟು ಸರಿಜೋಡಿ ಕಲಾವಿದ್ರ ಜೋಡಿ ಏನಾರ ಚರ್ಚೆ ಮಾಡ್ತಮ ಅಂದ್ರ ಮಾಡೋನು.
ಕೊಟ್ಟು ಮಾಡೋನು. ಹೌದು
ಏನ ಬ್ಯಾಡ, ಸುಮ್ಮ ಪದ್ಯ ಹಾಡ್ಕೊತ ಹೋರಿ ಅಂದ್ರ ಪದ್ಯ ಹಾಡ್ಕೊತ ಹೋಗೋನು.
ಹೌದು.
ಹೆಂಗ ಮಾಡೋಣ್ರಿ?
ಬರ್ರಿ ಬಿರು ಅಣ್ಣಾರ, ಹೆಂಗ್ ಮಾಡೋಣ್ರಿ?
ಮಾಡೋಣಂತೀರಿ, ಚರ್ಚೆ ಮಾಡೋಣಂತೀರಿ, ಮಾಡೋಣ ಬೇಡ್ರಿ.
ಮಾಡೋಣ ಅಂದ್ರ ತಾಳಿ ಆಲ
ಯಾಕ ಯಾರಿಗೆ ಮನಸ್ಸು ಇಲ್ಲ, ಇರ್ಲಿ.
ಇಲ್ಲ ಮನಸ್ಸು ಐತ್ರಿ ಗೌಡ್ರ. ಅವ್ರ ಮನಸ್ಸು ಯಾಕೆ ಕೊಟ್ಟಿಲ್ಲ ನಿಮಗೆ ಹೇಳೇನ್ರಿ?
ಯಾಕ ಯಾಕ
ಬರನ್ ನಿಮ್ಗ ಊಟ ಕಲಸಾಗ್ಯದ, ಚಜ್ಜಿ ರೊಟ್ಟಿ ಹಿಂಡಿ ಮೊಸರು ಹಾಕ್ಯಾರಲ್ಲ, ಅದ್ರ ಸಂಬಂಧ ಮನಸ್ಸು ಸಂಚಲ ಮಂಚಲ ಆಲಕತ್ತದ ಅವ್ರದು.
ಹೆಂಗಣ್ಣ ಮಾಡೋಣ ಬೇಡ್ರಿ?
ಮಾಡ್ರಿ. ಹಾ, ನೀವು ಜಜ್ರಿ, ನಾವು ಗುಜ್ಜರು.
ಮಕ್ಕ ಹಂಗ ಹೇಳ್ರಿ, ಚರ್ಚೆ ಮಾಡ. ಹಾ, ಅದಕ್ಕೆ ಇರ್ಲಿ.
ಹಾ, ಓ ಮತ್ತ ಹೋಳಿಗೆ ಉಪ್ಪಿನಕಾಯಿ ಮತ್ತ ತುಪ್ಪ ಏನ್ ಮಾಡೋ?
ಏನ ಏ ಮಾಡೋಣ ಮಾಡೋಣ.
ಹೌದಾ ದುರ್ಗಪ್ಪನ? ಹೌದಾ ಹೌದು, ಏನು ಅಡ್ಡಿ ಇಲ್ಲ, ನಿಂದು ಬರಾಬರಿ.
ಇರ್ಲಿ. ಯಾಕಪ್ಪ ಅಂತಂದ್ರ
ಇವ ಹೆಂಗ್ ಗೊತ್ತಲ್ಲ ಪೈಲ್ವಾನ್ ಪಾಂಡ್ಯ
ಈಗಾಗಲೇ ನಮ್ಮ ಸರಜೋಡಿ ಕಲಾವಿದರಿಗೆ ನಮಗ ಬಹಳ ಚಂದ ಕಾರ್ಯಕ್ರಮ ನಡೆದವ.
ನಡ್ದವ.
ಈಗ ತಮ್ಮ ಒಂದು ಒಪ್ಪಿಗೆಯ ಪ್ರಕಾರ
ನಮ್ಮ ಒಪ್ಪಿಗೆ ಪ್ರಕಾರ
ಇಲ್ಲಿ ಎರಡು ವಿಷಯಗಳನ್ನ ಪ್ರಸ್ತಾವನೆ ಮಾಡೋದು,
ಯಾವಾದ್ರಿಪ್ಪ?
ಇಲ್ಲಿ ಸಂವಾದ ಬೆಳೆಸೋದು.
ತಡಿ ತಡಿ, ಆಯ್ ಪೋಣೆ ಚಂದ ಮುತ್ಯಾಗ. ಏ ಬಿದ್ದಿಪ್ಪ.
ಮಗನ ನೀನ ಅವ್ರದ್ದು ಗೊತ್ತಿಲ್ಲ ನಿನಗ.
ಓ ಇಲ್ಲ, ಬರಾಬರಿ ಮಾತಾಡ್ತಾರ ಮತ್ತೆ ಮತ್ತೆ ಮತ್ತೆ.
ಅದಕ್ಕ
ಆ ಬೇಬಿ,
ಏ ಬ್ರೋ ಹೋಲಿ ಈ ಕಡೆ ಒಂದ್ ಸ್ವಲ್ಪ ಲಕ್ಷ ಕೊಡು, ಚಂತನ ಅದೇ ಆಗಿರ್ಬಾರ್ದು.
ಓ ಹಾ ಇರ್ಲಿ, ಹಾ ಹೇಳಿ. ಏ ಇಲ್ರಿ ಗೌಡ್ರ ಹೇಳಿ. ಓ ದಡಿ ಮುತ್ತರ ಹೋದ್ರ ಹತ್ತಾರ ಹೋಗಲಿ.
ಹಾ ರೀ.
ಹಾ ಬರ್ರಿ.
ಅದಕ್ಕ ವಿಷಯಗಳು ಯಾವಪ್ಪ ಅಂತಂದ್ರ ಎರಡು ಸುಮ್ಮ ಜನಕ್ಕೆ ತಿಳಿಯಂಗ ಮಾತಾಡೋದದ.
ಹೌದು, ಯಾವ್ರಿಪ್ಪ? ಹೆಂಗ್ರಿಪ್ಪ? ಹಾ ಬರಾಬರಿ.
ಏನತ್ರಿ?
ಇಲ್ಲ ಅವ್ರು ಹೇಳುದು ಬರಾಬರಿ.
ಇಲ್ಲ, ಅವ ಹೇಳತ್ತಾರ. ಅದಕ್ಕೆ ಹಿರಿಯರು ಏನ್ ಹೇಳ್ತಾರ?
ಯಾವ್ದತ್ತ? ಹಾಲು ಮತ್ತು ಹೆಡ್ಡಿಂಗ್ ಇರ್ಬೇಕತ್ ನೋಡ್ರಿ.
ಹಾ ರೀ, ಹಾಲು ಮತ್ತದ ಪ್ರಶ್ನೆ.
ಹ್ಞೂ, ಡೂಪ್ಲಿಕೇಟ್ ಇಲ್ಲತ್ತ ಇಲ್ಲತ್ತ.
ಇವು ಸಂವಾದ ಬೇಡತ್ರಿ. ಆಯ್ತ್ರಿ.
ಯಾವ್ದಾರ ಮಾಡು, ಅಂಕಲ್ ಪೇ ತೋರ್ಸು.
ಏ ಅವ್ರ ಹಾಲು ಮತ್ತ ತಿಳಿಯೋದು ಮರೆ ಸಿದ್ಧಾಟಿಗೆ.
ಹೌದು, ಸಿದ್ಧಟ್ಟಿಗೆ ಮಾಡ್ರಿ. ಹಾ Okay sir.
ಹಾ ರೀ. ಅದಕ್ಕ ನಮ್ಮ ಗುರೂಜಿ ಅವ್ರು ಹೇಳಿದ್ರ, ಅಪ್ಪಾಜಿ ಅವ್ರು ಬಂದು
ಹೆಂಗ್ರಿಪ್ಪ? ಏನ್ ಹೇಳ್ಯಾರಪ್ಪಾಜಿ ಅವ್ರ ಮಾತ?
ಸಂವಾದ ಬೇಡ,
ಹಾ ಹಾ
ಸಿದ್ಧಾಟಿಗೆ ಮಾತಾಡ್ರಿ ಅಂತ ಅವರು ಹೇಳಕತ್ತಾರ.
ಹೌದು ಹೇಳ್ಯಾರಿಪ್ಪ, ಹೇಳ್ಯಾರ.
ಅದಕ್ಕ ಸಿದ್ಧಾಟಿಗೆ ಪ್ರಕಾರ
ಓ ಹಾ ಹಾ
ಒಂದ ಪ್ರಶ್ನೆ ಏನು ಕೇಳೋದಪ್ಪ ಅಂತಂದ್ರ,
ಏನ್ ಕೇಳ್ಬೇಕತ್ರಿಪ್ಪ ಪ್ರಶ್ನೆ?
ಯಾವ ಅಮೋಘ ಸಿದ್ಧ
ಮತ್ತು
ಒಂದ ಮಾಳಿಂಗರಾಯನ ಸಂತತಿ ಹಿಂಗ ಎರಡು ಸಂಘಗಳು ಬಂದಾವ.
ಹೌದು ಬಂದಾವ್ರಿ
ವಿಷಯಗಳ ಮಾಡಿದ್ರ ಖರೆ ಧರ್ಮಕ್ಕೆ ಧಕ್ಕಿ ಬಂದಿರಬಾರ್ದು, ಕುಲಕ್ಕೆ ಕುಂದ ಬಂದಿರಬಾರ್ದು, ಹೌದಂದಿರ್ಬೇಕು.
ಗೊತ್ತಂತ ದೈವ. ಹೌದು ಹೌದು ಹೌದು
ಹಂಗ ಪ್ರಶ್ನೆಗಳನ್ನ ಇಲ್ಲಿ ಮಾಡೋದದ.
ಮಾಡ್ಬೇಕು. ಹೌದಿಪ್ಪ ಹೌದು.
ಈಗ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರ,
ಏನ್ರಿಪ್ಪ ಪ್ರಶ್ನೆ?
ಒಂದು ಕೂಸ
ಒಂದೇ ಕೂಸ.
ಸಿದ್ಧಾಟಿಗೆ ಒಳಗ
ಹೌದು
ಒಂದು ಕೂಸಿನ ಆಹುತಿ ಕೊಡ್ಬೇಕಾಗ್ಯದ.
ಹೌದು
ಒಂದು ಕೂಸಿನ ಆಹುತಿ ಕೊಡ್ಬೇಕಾಗ್ಯದ.
ಆಗುತ್ತೆ. ಹೌದು
ಆ ಕೂಸ ತೊಟ್ಟಲದಾಗದ,
ಕೂಸ.
ತೊಟ್ಟಲದಾಗದ.
ಹಾ ಹಾ
ಒಂದು ಕೂಸಿನ ಆಹುತಿ ಕೊಡ್ಬೇಕಾಗ್ಯದ, ಕೂಸು ತೊಟ್ಟಲದಾಗದ.
ಹೌದು
ಆ ಕೂಸಿನ ಆಹುತಿ ಕೊಟ್ರ ಒಂದು ಸಿದ್ಧನ ಗುಡಿ ತಯಾರಾಗೋದದ.
ಹೌದು. ಆ ಕೂಸಿನ ಆಹುತಿ ಕೊಟ್ರ
ಒಂದು ಸಿದ್ಧನ ಗುಡಿ ತಯಾರಾಗೋದದ.
ತಯಾರಾಗು. ಹೌದು
ಆ ತಯಾರ ಆಗುವಂತ ಸಂದರ್ಭದೊಳಗ, ಕೂಸಿನ ಆಹುತಿ ಕೊಡುವಂತ ಸಂದರ್ಭದೊಳಗ, ಆ ತೊಟ್ಟಲದಾಗ ಒಬ್ಬ ದೇವಿ ಬಂದು ಒಂದು ಚಮಚೆ ಭಂಡಾರ ಹಾಕಿದಾಗ ಆ ತೊಟ್ಟಲು ತುಂಬಾ ಭಂಡಾರ ಆಗ್ಯಾದ.
ಹಾ ಹಾ ಹೌದು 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 ಅದು
ಮತ್ತ ಆ ಕೂಸಿನ ಒಬ್ಬ ಬಂದು ರಕ್ಷಣೆ ಮಾಡ್ಯಾನ.
ಹೌದು
ಆ ಕೂಸಿನ ರಕ್ಷಣೆ ಮಾಡ್ದವ ಯಾರು?
ಹಾ
ಆ ತೊಟ್ಟಲದಾಗ ಭಂಡಾರ ಹಾಕದವ್ರು ಯಾರು?
ಹೌದು
ಮತ್ತ ಆ ಕೂಸಿನ ಆಹುತಿ ಕೊಟ್ರೆ ಯಾ ಸಿದ್ಧನ ಗುಡಿಯಲ್ಲಿ ತಯಾರಾಗ್ತಿತ್ತು?
ಹೌದು ಇಷ್ಟೇ.
ಪ್ರಶ್ನೆ ಒಂದು, ಉತ್ತರ ಮೂರು,
ಹೌದು. ಪ್ರಶ್ನೆ ಒಂದು ಮೂರು.
ಉತ್ತರ ಮೂರು.
ಟೀಕ್ ಅದು ಮಾತು ಬರಬರಿ ಅದ.
ಇದು ಸಿದ್ಧಾಟಿಗೆ ಒಳಗ.
ಹೌದು.
ಯಾಕಪ್ಪ ಅಂತಂದ್ರ ಹಿರಿಯರ ಒಂದು ಅಪ್ಪಣೆ ತಗೊಂಡು ಕೇಳಿದಾಗ್ಯದ.
ಯಾಕ್ರಿಪ್ಪ? ಹೌದು ಹೌದು
ನಮ್ಮ ಹಿರಿಯ ಕಲಾವಿದರು ಹೇಳ್ತಾರ ಅನ್ನುವಂತ ಒಂದು ಆತ್ಮವಿಶ್ವಾಸ ಎಲ್ಲರಿಗೂ ತಿಳಿಯಂಗೆ ಹೇಳ್ತಾರ ಅನ್ನುವಂತ ಆತ್ಮವಿಶ್ವಾಸವನ್ನು ಇಟ್ಟುಕೊಂಡು ಇನ್ನ ಹೆಚ್ಚಿಗೆ ಏನ ಮಾತಾಡೋದು ಬೇಡ.
ಇಟ್ಟಿಕೊಂಡು ಹೌದು ಹೌದು.
ಯಾಕಪ್ಪ ಅಂತಂದ್ರ ಸುಮ್ಮ ಒಂದು ವಿಷಯನೂ ಇಡೋಣತ್ತೇನ್ರಿ ನಾ ಚರ್ಚೆಕ್ ಇರ್ಲಿ.
ಎಂತ ವಿಷಯ ಇಡ್ಬೇಕತ್ರಿಪ್ಪ?
ವಿಷಯ ಹೆಂಗಪ್ಪ ಅಂತಂದ್ರ ಸ್ವಕ್ರಿಯೆ ಮತ್ತು ಪ್ರಕ್ರಿಯೆ.
ಹೆಂಗ್ರಿಪ್ಪ? ಏನೋ ಸಕ್ ಹಾ ಹಾ ಹಾ
ವಿಷಯಗಳು ಸ್ವಕ್ರಿಯೆ ಮತ್ತು ಪ್ರಕ್ರಿಯೆ ಅನ್ನು
ಸಕ್ಕರೆ ಮತ್ತು ಪ್ರಕ್ಕರೆ. ಹಾ ಹಾ ನೋಡ, ಹೇಳ್ದ ನೋಡ ನಮ್ಮ ಅಣ್ಣ.
ಮಗನ ಹಂಗಲ್ಲ, ಸ್ವಕ್ರಿಯೆ ಮತ್ತು ಪ್ರಕ್ರಿಯೆ.
ಹಂಗ ಹೌದು.
ಹೌದಿಲ್ಲ?
ಹೌದು.
ಹಿಂಗ ಎರಡು ವಿಷಯಗಳನ್ನ ಇಡೋದಾಗ್ಯದ.
ಹೌದೌದು.
ಆ ನಮ್ಮ ಸರಿಜೋಡಿ ಕಲಾವಿದರು ಯಾವಾಗ ಹಿಡ್ಕೊಂಡು ಬಿಡ್ತಾರ, ಬಿಟ್ಟಿದ್ದು ನಾವು ಬೆಳಸು.
ಯಾವಾಗ ಹಿಡ್ಕೋತಾರ, ಬಿಟ್ಟಿದ್ದು ಎರಿ ಎರಿ ಬಿಟ್ರ ಕಬ್ಬ ಹಚ್ಚಕತ್ರಿ, ಮಾಟಿ ಬಿಟ್ರ ದ್ರಾಕ್ಷಿ ಹಚ್ಚಕತ್ರಿ.
ಹೌದಿಲ್ಲ?
ಟೀಕದ.
ಬಟ್ ಯಾವಾದ್ರ ಹಚ್ಚಿ ಬೆಳಸುನು.
ಹೌದು.
ಇನ್ನು ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಸರಿಜೋಡಿ ಕಲಾವಿದರಿ ಪಾಳೆ ಹೊಕ್ಕದ ಸಭಾ ಶಾಂತ ರೀತಿಯಿಂದ ಕೂತಾಲಿಸಬೇಕಾಗಿ ವಿನಂತಿ.
ಸರ್ಜೋಡಿ ಕಲಾವಿದ್ರಿ.